ನಮಸ್ಕಾರ, CTV ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರಮಿಸ್ತಾ ಇದ್ದಾರೆ. ವಿಶೇಷವಾಗಿ ಚಿಂತಾಮಣಿಯಲ್ಲಿ ಬೀದಿ ಬದಿಯ ವ್ಯಾಪಾರಸ್ಥರ ಅನುಕೂಲಕ್ಕಾಗಿ 23 ಕೋಟಿ ರೂಪಾಯಿಗಳ ಅನುದಾನವನ್ನ ತಂದಿದ್ದಾರೆ. ಅದು ನಿಜವಾಗಿಯೂ ಕೂಡ ಸಚಿವರ ಕಾಳಜಿಗೆ ಸಂದಂತಹ ನಿದರ್ಶನವಾಗುತ್ತೆ. ಜೊತೆಗೆ ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನಗಳಿಗೆ ಕೂಡ ನಿರ್ಮಾಣ ಕಾರ್ಯಕ್ಕಾಗಿ ಅನುದಾನವನ್ನು ತಂದಿದ್ದಾರೆ. ಅಷ್ಟೇ ಅಲ್ಲ, ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ 6 ಅಡಿಯ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ನಿಟ್ಟಿನಲ್ಲಿ ದೂರ ದೃಷ್ಟಿಯ ಯೋಜನೆಗಳನ್ನ ರೂಪಿಸಿಕೊಂಡಿರ್ತಕ್ಕಂಥ ಮಾನ್ಯ ಸಚಿವರಿಗೆ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ, ಸಹಕಾರ, ಶ್ಲಾಘನೆಯನ್ನ ಆಂಜನೇಯ ರೆಡ್ಡಿ ಅಭಿಮಾನಿ ಬಳಗವನ್ನ ಹೊಂದಿರತಕ್ಕಂಥ ಸಚಿವರಿಗೆ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೋತ್ಸಾಹ.
ಕೆಂಪೇಗೌಡರ 516ನೆಯ ಜಯಂತಿಯ ಅಂಗವಾಗಿ ಚಿಂತಾಮಣಿ ತಾಲೂಕಿನ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯ ಒಕ್ಕಲಿಗರ ಸಂಘದ ಸಮಯ ಬಹಳಷ್ಟಾಗಿದೆ. ಬೆಳಗ್ಗೆ ಚಿಕ್ಕಬಳ್ಳಾಪುರದ ಜಿಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿಗೆ ಆದಷ್ಟು ತ್ವರಿತವಾಗಿ ಬರುವಂಥ ಒಂದು ಪ್ರಯತ್ನ ಮಾಡಿದ್ರು. ಆದರೂ ತಾವೆಲ್ಲರೂ ಬಹಳಷ್ಟು ಉತ್ಸಾಹದಿಂದ, ಬಹುಶಃ ಇದುವರೆಗೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ವಿಜೃಂಭಣೆಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಚಿಂತಾಮಣಿಯಲ್ಲಿ ಆಚರಿಸಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ವಿಜೃಂಭಣೆಗೆ ಕಾರ್ಯಕರ್ತರ ಕಾರಣೀಭೂತರಾಗಿರ್ತಕ್ಕಂಥ ಪ್ರತಿಯೊಬ್ಬರು, ನಾನು ಯಾರ ಹೆಸರು ತೆಗೆದುಕೊಳ್ಳೋದಿಲ್ಲ, ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ತಮಗೆ ಗೊತ್ತಿದೆ, ಕೆಂಪೇಗೌಡರು ಇವತ್ತು ಒಕ್ಕಲಿಗ ಜಾತಿಯಲ್ಲಿ ಅವರು ಹುಟ್ಟಿರ್ಬೋದು, ಆದರೆ ಅವರ ಕಾರ್ಯಕ್ರಮಗಳು, ಅವರಿಗೆ ಇದ್ದಂಥ ದೂರದೃಷ್ಟಿ, ವಿಶೇಷವಾಗಿ ಬೆಂಗಳೂರು ನಗರ ಏನು ಬ್ಯಾಂಗ್ಳೂರ್ ಅಂತಿತ್ತು, ಹಿಂದೆ ಬೆಂದಕಾಳೂರು ಅಂತಿತ್ತು, ಅದು ಭವಿಷ್ಯತ್ತಿನಲ್ಲಿ ಯಾವ ರೀತಿ ನಿರ್ಮಾಣ ಆಗಬೇಕು, ಯಾವ ರೀತಿ ಎಲ್ಲ ಜನಾಂಗಗಳ ಗೌರವಯುತವಾದಂತಹ ಬದುಕಿಗೆ ಸಹಕಾರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಕಂಡಂಥ ಕನಸು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ನಮ್ಮ ಡಾಕ್ಟರ್ ವಿಜಯೇಂದ್ರ ಕುಮಾರ್ ಅವರು ಹೇಳಿದ್ರು. ಯಾವ್ಯಾವ ಜಾತಿ, ಯಾವ್ಯಾವ ಕುಲಕಸುಬು, ಆ ಕುಲಕಸುಬುಗಳಿಗೆ ಅನುಗುಣವಾಗಿ ಅವರೆಲ್ಲರೂ ಒಂದೆಡೆ ಇದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅವರ ಕಸುಬುಗಳನ್ನ ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ 516 ವರ್ಷಗಳ ಹಿಂದೆ ಕಂಡಂಥವರು ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರು ಎಲ್ಲಿಂದ ಬಂದರು, ಯಾವಾಗ ಬಂದರು, ಎಲ್ಲಿದ್ರು, ಆವತ್ತಿಲ್ಲಿದ್ರ ಮತ್ತೊಂದು ಕಡೆ ಇದ್ರ ಅಂತಕ್ಕಂಥದ್ದೆಲ್ಲ ಪ್ರಶ್ನೆ. ಇವತ್ತು ಬಹಳಷ್ಟು ಇವತ್ತು ಏನು ದಾಖಲಾತಿಗಳು ಶೇಖರಣೆ ಆಗಿದೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಲ್ಲಿ ಕೆತ್ತನೆಗಳಿದಾವೆ, ಇವನ್ನೆಲ್ಲ ಕ್ರೋಢೀಕರಿಸಿ ಇವತ್ತು ಕೆಂಪೇಗೌಡರ ಚರಿತ್ರೆ ಅದನ್ನು ನಾವು ಇವತ್ತೆಲ್ಲ ನೋಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ನೆನಪನ್ನ ಸದಾಕಾಲ ಚಿರಕಾಲವಾಗಿ ಉಳಿಲಿಕ್ಕೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೆಂಪೇಗೌಡರು ಹಾಕೊಟ್ಟಿರ್ತಕ್ಕಂಥ ದಾರಿ ಅಭಿವೃದ್ಧಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ಆ 500 ವರ್ಷಗಳ ಹಿಂದೆ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಾವು ಇವತ್ತಿಗೂ ನಾವ್ಯಾರು ಸರಿಯಾದ ರೀತಿ ಕಲೀಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬಹಳಷ್ಟು ಶ್ರೇಷ್ಠ ಸಾಧಕರು, ಸಂತರು, ಇವರೆಲ್ಲರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತೇವೆ, ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೇವೆ, ಕನಕದಾಸರ ಜಯಂತಿ ಆಚರಣೆ ಮಾಡ್ತೇವೆ. ಈ ರೀತಿ ಎಲ್ಲ ಬಹಳಷ್ಟು ಶ್ರೇಷ್ಠರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆದರೆ ದುರದೃಷ್ಟ, ಎಲ್ಲರ ಆದರ್ಶಗಳನ್ನ ಅವರು ಹಾಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಒಂದು ಅಚಲವಾದಂಥ ನಿರ್ಧಾರ ಅಥವಾ ತೀರ್ಮಾನವನ್ನ ನಾವೆಲ್ಲ ತೆಗೆದುಕೊಳ್ಳಲಿಕ್ಕೆ ವಿಫಲ ಆಗ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಈ ಜಯಂತಿಗಳನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಗಳು ತೀರ್ಮಾನ ಮಾಡಿದೆ ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಮರ್ತೋಗಿದ್ದೀವಿ. ಇದನ್ನ ನಾವು ಅರ್ಥಕೋಬೇಕಾಗತ್ತೆ. ಭವಿಷ್ಯತ್ತಿನ ಪೀಳಿಗೆ ಅವರು ಸರಿದಾರಿಯಲ್ಲಿ ನಡಿಬೇಕಾದ್ರೆ ಏನು ಕೆಂಪೇಗೌಡರು ಕಂಡಂತ ಕನಸು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ. ಆಗ್ಲೇ ಮಾತಾಡಿದಂತ ವಿಜಯೇಂದ್ರ ಕುಮಾರ್ ಅವರು ಹೇಳಿದ್ರು, ಮುಂಚೆ ಒಂದು ಸಣ್ಣ ಬೆಂದ ಕಾಳೂರಾಗಿದ್ದಂಥದ್ದು ಯಾವ ರೀತಿ ಬೆಳೀತಾ ಬಂತು. ನನಗೆ ಗೊತ್ತಿದ್ದಂಗೆ ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಆಗಿತ್ತು, ನಂತರ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಆಯಿತು, BBMP ಆಯಿತು, ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಬಹುಶಃ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ನಗರ ಇಷ್ಟು ವೇಗವಾಗಿ ಬೆಳಿಬೇಕು ಅಂತ ಬೆಳೀತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಬಹುಶಃ ಅದು ಬೆಂಗಳೂರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರ್ದು, ಅದು ವಾಸ್ತವ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬರು ಇವತ್ತು ಬದುಕನ್ನ ಕಟ್ಕೊಳ್ಳಿಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೇವೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ತಮ್ಮ ಬದುಕು ಹಸನಾಗಬೇಕು, ಅವಕಾಶಗಳಿದ್ದಾವೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದನ್ನ ಮನಗಂಡು ಅವರೆಲ್ಲರೂ ಬೆಂಗಳೂರಿನಲ್ಲಿ ಬಂದು ನೆಲೆಸುವಂತ ಕೆಲಸ ಆಗ್ತಾ ಇದೆ. ಅಷ್ಟ್ಯಾಕೆ ನಮ್ಮ ಚಿಂತಾಮಣಿಯಲ್ಲಿ 40-50 ವರ್ಷಗಳ ಹಿಂದೆನೆ ಬಹಳಷ್ಟು ಜನ ಗ್ರಾಮೀಣ ಪ್ರಾಂತ್ಯದಲ್ಲಿ ಇರ್ತಕ್ಕಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ಬಹಳಷ್ಟು ಜನ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನಲ್ಲಿ ಹೋಗಿ ಒಂದು ಮನೆ ಬಾಡಿಗೆ ಪಡ್ಕೊಂಡು ಮಕ್ಕಳ ವಿದ್ಯಾಭ್ಯಾಸವನ್ನ ಕೊಡಿಸುವಂತ ಒಂದು ಪ್ರಯತ್ನಗಳು 40-50 ವರ್ಷಗಳಿಂದ ಆಗಿದೆ ಅಂತ ಹೇಳಿದ್ರೆ ನಾವ್ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲರೂ ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಹೆಚ್ಚಿನ ಒತ್ತನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ದಿನ ಇವತ್ತು ನನ್ನ ಹತ್ರ ಬಹಳ ಜನ ಮಕ್ಕಳು ಬರ್ತಾರೆ, ಸರ್ ನಮ್ಮ ಬೆಂಗಳೂರಲ್ಲಿ ಸೀಟ್ ಕೊಡಿಸಿ, ಆ ಕಾಲೇಜ್ಗೆ ಹೋಗ್ಬೇಕು ಈ ಕಾಲೇಜ್ಗೆ ಹೋಗ್ಬೇಕು ಅಂತ ಹೇಳಿ ಬರ್ತಾರೆ. ಡಿಗ್ರಿ ಓದೋದಕ್ಕೂ ಬರ್ತಾ ಇದ್ದಾರೆ. ಇವತ್ತು ಪ್ರೊಫೆಷನಲ್ ಕಾಲೇಜಸ್ ಏನಿವತ್ತು ನಾವು ಇಂಜಿನಿಯರಿಂಗು, ಮೆಡಿಕಲ್ಲು, ಡೆಂಟಲ್ಲು, ಬೇರೆ ಬೇರೆ ವೃತ್ತಿಪರವಾದಂಥ ಶಿಕ್ಷಣ ಕೋರ್ಸ್ಗಳು ಹಿಂದೆ ಆಯ್ಕೆ ಮಾಡುವಂಥದ್ದು ಬೇರೆ ಕಡೆ ಬೆಂಗಳೂರಿನಲ್ಲಿ ಹೋಗಿ ಓದುವಂಥದ್ದು ಇತ್ತು. ಆದರೆ ಈಗ BCom ಓದಬೇಕು, BBA ಓದಬೇಕು, BCA ಓದಬೇಕು, ಲಾ ಓದ್ಬೇಕು, ಬೆಂಗಳೂರಲ್ಲಿ ಸೀಟ್ ಬೇಕು, ಜ್ಞಾನಭಾರತಿಯಲ್ಲಿ ಸೀಟ್ ಕೊಡಿಸಿ, ಮತ್ತೊಂದು ಕಡೆ ಸೀಟ್ ಕೊಡಿಸಿ ಅಂತ ಬರ್ತಾರೆ. ಅದನ್ನ ನೀವು ಯೋಚನೆ ಮಾಡಬೇಕು. ಕಾಲ ಕಾಲಕ್ಕೆ ಸರ್ಕಾರಗಳು ಅವರದೇ ಆದಂತ ರೀತಿಯಲ್ಲಿ ಇವೆಲ್ಲ ಸುಧಾರಣೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಮೆಟ್ರೋ, ದೆಹಲಿಯ ಮೆಟ್ರೋ ನಂತರ ಬಹಳ ದೊಡ್ಡ ಜಾಲ, ಮೆಟ್ರೋ ಜಾಲ ಇರ್ತಕ್ಕಂಥದ್ದು, ವಿಸ್ತರಣೆ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಇವತ್ತು ಮೆಟ್ರೋ ಕೂಡ ಇವತ್ತು ನಿಲ್ಲಕ್ಕೆ ಜಾಗ ಇರೋದಿಲ್ಲ. ಬೆಳಗ್ಗೆ ಸಂಜೆ ನೀವು ಮೆಟ್ರೋ ಹತ್ತಬೇಕಾದ್ರೆ ಬಹುಶಃ ಚಿಂತಾಮಣಿಯಿಂದ ಬೆಂಗಳೂರಿಗೆ ಸೋಮವಾರ ಅಥವಾ ಬೇರೆ ರಜೆ ದಿನದ ನಂತರ ಹೋಗ್ತಕ್ಕಂಥ ಬಸ್ಸುಗಳಲ್ಲಿ ಯಾವ ರೀತಿ ಒತ್ತಡ ಇರ್ತದೆ, ಅದಕ್ಕಿಂತ ಹೆಚ್ಚು ಒತ್ತಡವನ್ನ ಇವತ್ತು ಮೆಟ್ರೋಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ರೀತಿ ಬೆಂಗಳೂರಿನ ಬೆಳವಣಿಗೆ ಆಗ್ತಾ ಇದೆ. ಇವೆಲ್ಲ ವಿಚಾರಗಳನ್ನ ನಾವು ಮನಗಂಡು ನಮ್ಮ ತಾತವರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು ಅಥವಾ ನಾನಾಗಿರ್ಬೋದು, ನಾವ್ಯಾಕೆ ನಮ್ಮವರನ್ನ ಬೆಂಗಳೂರಿಗೆ ಹೋಗ್ಬೇಕು, ಯಾಕೆ ನಮ್ಮವರು ಬದುಕನ್ನ ಕಟ್ಕೊಳ್ಳಿಕ್ಕೆ ಬೆಂಗಳೂರಿಗೆ ಹೋಗುವಂತ ಅವಕಾಶ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ, ಹಲವಾರು ಶೈಕ್ಷಣಿಕ ಸಂಸ್ಥೆಗಳನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತಲ್ಲ, 75 ವರ್ಷಗಳ ಹಿಂದೆ ಆಗ್ಲೇ ಹೇಳಿದ್ರು ನಿರೂಪಕರು. ಇಡೀ ರಾಜ್ಯದಲ್ಲೇ ಬಹುಶಃ ಆಗ ಮೈಸೂರು ರಾಜ್ಯ ಇತ್ತು. ಆ ಮೈಸೂರು ರಾಜ್ಯದಲ್ಲಿ ಮಾತ್ರ SJP college ಬಿಟ್ರೆ ಬೇರೆ ಇರಲಿಲ್ಲ ಆ ಪಾಲಿಟೆಕ್ನಿಕ್. ನಂತರ ಬಂದಿರತಕ್ಕಂಥದ್ದು ಚಿಂತಾಮಣಿ, ಆಮೇಲೆ ಬೇರೆ ಚನ್ನಪಟ್ಟಣ, ಬೇರೆ ಬೇರೆ ಎಲ್ಲ ಆಗಿದೆ. ಮೈಸೂರಿನಲ್ಲಿ ಕೂಡ, ಮೈಸೂರಿನಲ್ಲಿ ನಮ್ಮದಾದ ನಂತರ ಆಗಿದೆ. 71 ವರ್ಷ ಮೈಸೂರಿನ CPC polytechnic ಅಂತೇಳಿ ಪ್ರಾರಂಭ ಆಗಿದೆ. ಚಿಂತಾಮಣಿ ಪಾಲಿಟೆಕ್ನಿಕ್ 76 ವರ್ಷ ಪೂರೈಸಿದೆ. ಚಿಂತಾಮಣಿಯ ಡಿಗ್ರಿ ಕಾಲೇಜು ಬಹುಶಃ ಯಾರು ಕನಸು ಮನಸ್ಸಲ್ಲೋ ಮುನ್ಸಿಪಾಲಿಟಿಯಿಂದ ಒಂದು ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟವರು ದಿವಂಗತ MC Anjaneya Reddy ಅವರು. ಇಷ್ಟೆಲ್ಲ ನಾವು ಪ್ರಯತ್ನ ಪಟ್ಟರು ಬೆಂಗಳೂರಿಗೆ ವಲಸೆ ಹೋಗುವಂಥದ್ದು ಅಥವಾ ಅವಕಾಶಗಳನ್ನ ಹುಡುಕೊಂಡು ಹೋಗುವಂಥದ್ದು ಇವತ್ತಿಗೂ ತಪ್ಪುವಂಥದ್ದು ಆಗಲಿಲ್ಲ. ಇದನ್ನ ನಾವು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ, ಸತತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಕೇವಲ ಒಂದು ಜಾತಿಗೆ ಸೀಮಿತವಾಗಲ್ಲ, ಕೆಂಪೇಗೌಡರ ದೂರದೃಷ್ಟಿ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತಕ್ಕಂಥದ್ದು ಈಗೆಲ್ಲ ಮಾತಾಡಿದಂಥವ್ರು ಹೇಳಿದ್ರು. ಅದೇ ರೀತಿ ರಾಜ್ಯ ಒಕ್ಕಲಿಗರ ಸಂಘ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೋನಪ್ಪ ರೆಡ್ಡಿ ಅವರು, ಯಡವಳ್ಳಿ ರಮೇಶ್ ಅಣ್ಣವರು ಮತ್ತು ಡಾಕ್ಟರ್ ರಮೇಶ್ ಅವರು ಯಾವ ರೀತಿ ಇವರು ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಒಕ್ಕಲಿಗರ ಸಂಘದಲ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಒಕ್ಕಲಿಗರ ಸಂಘ ಅಂತಕ್ಕಂಥದ್ದು ಕೇವಲ ಹೆಸರು, ಆದ್ರೆ ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಯನ್ನ ಮೀರಿಸ್ತಕ್ಕಂಥ ರೀತಿಯಲ್ಲಿ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಕಿಮ್ಸ್ ಆಸ್ಪತ್ರೆ ಹಲವಾರು ಇವತ್ತು ಚಿಕಿತ್ಸೆಗಳನ್ನ ಉಚಿತವಾಗಿ ಮತ್ತು ಕಮ್ಮಿ ಜನರಿಗೆ ಎಟಕತಕ್ಕಂಥ ರೀತಿಯಲ್ಲಿ ಒಂದು ದರದಲ್ಲಿ ಇವತ್ತು ಅಲ್ಲಿ ಅವರು ಚಿಕಿತ್ಸೆಗಳನ್ನ ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇವೆಲ್ಲ ಸಮಾಜಮುಖಿ ಇರ್ತಕ್ಕಂಥ ಕಾರ್ಯಕ್ರಮಗಳು. ಇವೆಲ್ಲ ಕಾರ್ಯಕ್ರಮಗಳು ಬಹುಶಃ ಕೆಂಪೇಗೌಡರು ಹಾಕೊಟ್ಟಿರ್ತಕ್ಕಂಥ ದಾರಿ, ಅವರು ಅಂದು 500 ವರ್ಷಗಳ ಹಿಂದೆ ಹಾಕೊಟ್ಟಂತ ದಾರಿ ಇವತ್ತು ಆಧುನಿಕ ಪ್ರಪಂಚದಲ್ಲಿ ಏನೇನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಇವತ್ತು ಸರ್ಕಾರ ಸೌಲಭ್ಯ ಸವಲತ್ತುಗಳನ್ನ ಕೊಡಬಹುದು, ಬಹಳಷ್ಟು ಮೂಲಭೂತ ಸೌಲಭ್ಯಗಳನ್ನ ಸೃಷ್ಟಿ ಮಾಡಬಹುದು. ಈಗ ಒಂದು ಉದಾಹರಣೆ ಹೇಳಬೇಕಾದ್ರೆ, ಕಳೆದ ವರ್ಷ ನಾನು ಇದೇ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ ನಡೆಯುವಂತ ಸಂದರ್ಭದಲ್ಲಿ ನಾನು ಅಲ್ಲಿ ಹೇಳಿದ್ದೆ, ಆ ವೇದಿಕೆಯಲ್ಲಿ ಮುಂದಿನ ವರ್ಷ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ನಡೀತದೆ ಚಿಕ್ಕಬಳ್ಳಾಪುರದಲ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿದ್ದೆ. ಇವತ್ತು ಅದೇ ಕನ್ನಡ ಭವನದಲ್ಲಿ ನಾವು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿದ್ದೇವೆ. ಯಾಕಂದ್ರೆ ಇವತ್ತು ಅಷ್ಟು ದೊಡ್ಡ ಸೌಲಭ್ಯ, ಸುಮಾರು 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತಲ್ಲಿ 850 ಆಸನಗಳ ಒಂದು ಭವನ ಇವತ್ತಲ್ಲಿ ನಿರ್ಮಾಣ ಆಗಿದೆ. ಬಹಳ ಸುಸಜ್ಜಿತವಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಿದೆ. ಅಂತ ಭವನ ಇವತ್ತು ಕಟ್ಟಿ ಬಿಟ್ರೆ ಸುಲಭ ಅಲ್ಲ, ಕಟ್ಟಿರ್ತಕ್ಕಂಥದ್ದು ಕಷ್ಟ. ಆದರೆ ಕಟ್ಟಿದ ನಂತರ ಅದರ ನಿರ್ವಹಣೆ ಮಾಡ್ತಕ್ಕಂಥದ್ದು ದೊಡ್ಡ ಸವಾಲು. ನಾನು ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ, ಹವಾನಿಯಂತ್ರಣ ವ್ಯವಸ್ಥೆ ಇದೆ, ಸೀಟಲ್ಲಿ ಕೂತಿರ್ತೀರಾ, ಕೈಯಲ್ಲಿ ಮೋಟರ್ ಸೈಕಲ್ ಬೀಗದ ಕೈ ಇರ್ತದೆ, ಇಲ್ಲ ಕಾರ್ ಬೀಗದ ಕೈ ಇರ್ತದೆ, ಕೂತ್ಕೊಂಡು ಏನು ಮಾಡೋ ಕೆಲಸ ಇಲ್ಲ, ಅವ್ರು ಯಾರೋ ತಲೆ ತಿಂತಾ ಇದ್ದಾರೆ, ಯಾಕೆ ಪರವಾಗಿಲ್ಲ ಇಲ್ಲಿ ಯೋಚನೆ ಮಾಡೋಣ ಅಂತೇಳಿ ಆ ಬೀಗದ ಕೈ ಇಟ್ಕೊಂಡು ಆ ಸೀಟ್ ತೂತ್ ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ? ಅಂದ್ರೆ ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಏನೇ ನಮ್ಮ ಸ್ವಂತ ವಸ್ತುಗಳ ಬಗ್ಗೆ ಯಾವ ರೀತಿ ಕಾಳಜಿಯನ್ನು ವಹಿಸ್ತೇವೆ, ನಮ್ಮ ಸರ್ಕಾರ ಅಥವಾ ಸರ್ಕಾರೇತರ ಸಂಸ್ಥೆಗಳು ಒದಗಿಸ್ಕೊಡ್ತಕ್ಕಂಥ ಸೌಲಭ್ಯವನ್ನ ನಮ್ಮದು ನಮಗಾಗಿ ಅಂತಕ್ಕಂಥದ್ದು, ನಮ್ಮ ಭವಿಷ್ಯತ್ತಿನ ಪೀಳಿಗೆಗಾಗಿ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಬರಬೇಕು. ಇವತ್ತು ಯಾವುದೇ ಒಂದು ರಸ್ತೆ ಕಾಮಗಾರಿಯನ್ನು ನಾವು ಮಾಡ್ತೇವೆ, ಯಾರು ಅದ್ರ ಬಗ್ಗೆ ರಸ್ತೆ ಇಲ್ಲ ಅಂತೇಳಿ ಕೂಗನ್ನ ಹೇಳ್ತಾರೆ, ಒಂದು ಬೇಡಿಕೆಯನ್ನ ಮುಂದೆ ಇಡ್ತಾರೆ. ಆದ್ರೆ ರಸ್ತೆ ಆದ್ಮೇಲೆ ಅದರ ನಿರ್ವಹಣೆ ಜವಾಬ್ದಾರಿ ಕೂಡ ನಮ್ಮದು ಒಂದು ಪಾಲಿದೆ ಅಂತಕ್ಕಂಥ ಆಲೋಚನೆ ನಾವು ಯಾರು ಮಾಡೋದಿಲ್ಲ. ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ನಾವು ಗಮನ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ವ್ಯವಹಾರ ಮಾಡ್ತೇವೆ. ಇವತ್ತು ನಮ್ಮದು 30-40 ಸೈಟ್ ಇರ್ತದೆ, ಇಲ್ಲ 40-60 ಸೈಟ್ ಇರ್ತದೆ. ಮನೆ ಕಟ್ಟಬೇಕಾದ್ರೆ ಜವಾಬ್ದಾರಿಯುತವಾಗಿ ನಾವು ನಿಯಮಗಳ ಅಡಿಯಲ್ಲಿ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಿಷ್ಠ ಆಲೋಚನೆ ನಾವು ಮಾಡ್ತಾ ಇಲ್ಲ. ನಾವು 5 ಅಂತಸ್ತು 6 ಅಂತಸ್ತು, ನಮಗೆ ಖುಷಿ ಎಷ್ಟಿದೆ ಅಷ್ಟು ಅಂತಸ್ತು ಕಟ್ಟುವಂತ ಪ್ರಯತ್ನ ಮಾಡ್ತೇವೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಂಪೇಗೌಡರು ಅಂದಿನ ಕಾಲದಲ್ಲಿ ಬೆಂಗಳೂರು ಭವಿಷ್ಯತ್ ಹೆಂಗಿರ್ಬೇಕು ಅಂತಕ್ಕಂಥ ಕನಸು ಕಂಡಾಗ ಇಂದಿನ ಒಂದು ಆಧುನಿಕ ಡಿಜಿಟಲ್ ತಂತ್ರಜ್ಞಾನದ ಒಂದು ಸಂದರ್ಭದಲ್ಲಿ ನಮ್ಮ ಪಾಲು, ನಮ್ಮ ಜವಾಬ್ದಾರಿ ಎಷ್ಟು ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೇನೆ. ಇದಾದ್ಮೇಲೆ ತಾವು ದಯವಿಟ್ಟು ಒಳಗಡೆ ಒಂದು ಭವನ, ನಾವು ಸಾಮರ್ಥ್ಯ ಸೌಧವನ್ನ ಒಂದು ಅಭಿವೃದ್ಧಿ ಮಾಡಿದ್ದೀವಿ, ದಯವಿಟ್ಟು ನೋಡ್ಕೊಂಡ್ ಬನ್ನಿ. ಅದು ನಿಮಗೋಸ್ಕರ ಮಾಡಿರುವಂಥದ್ದು. ಈ ತಾಲೂಕಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಡೆಸುವಂಥದ್ದಕ್ಕೆ ಒಂದು 300 ಆಸನಗಳ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಅದನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಅದು ನಿಮ್ಮದು. ಇವತ್ತು ನಿಮಗಾಗಿ ನಾವು ಇವತ್ತು, ನಾನು ಸುಮಾರು 13-14 ವರ್ಷಗಳ ಹಿಂದೆ ಕಂಡಂತ ಕನಸು ತಡವಾದಾದ್ರೂ ಇವತ್ತು ನನಸಾಗ್ತಕ್ಕಂಥ ಒಂದು ಕೆಲಸ ಮಾಡಿದ್ದೇವೆ. ಇವತ್ತು ಅದನ್ನ ತಮ್ಮ ಮುಂದೆ ಇಟ್ಟಿದ್ದೇವೆ. ಇವತ್ತೇನು ಸ್ವಾಗತ ಕಮಾನವನ್ನ ಮಾಡಿದ್ದೇವೆ, ಒಂದು ಆರ್ಚನ್ನು ಮಾಡಿದ್ದೇವೆ. ಇದು ನಿನ್ನೆ ಮೊನ್ನೆ ವಿನ್ಯಾಸ ಮಾಡಿರುವಂತದ್ದಲ್ಲ, 12 ವರ್ಷಗಳ ಹಿಂದೆ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಏನು ಆರ್ಚ್ ಇದು. ಎಲ್ಲೋ ವಿದೇಶದಲ್ಲಿ ನಾನು ನೋಡ್ಕೊಂಡ್ ಬಂದು ಅದೇ ರೀತಿ ಇರ್ಬೇಕು ಅಂತ ಹೇಳಿ, ಎತ್ತರವಾಗಿರ್ಬೇಕು ಅಂತ ಹೇಳಿ ಮಾಡಿದೀವಿ. ಆದ್ರೆ ಪಾಪ ಯಾರೋ ನಮ್ಮ ಗುತ್ತಿಗೆದಾರರು, ಅವರಿಗೆ ಸಮಯ ಸಿಗ್ತಾ ಇಲ್ಲ ಪೂರ್ಣ ಮಾಡುವಂಥದ್ದಕ್ಕೆ. ಬಹಳ ತಡವಾಗಿ ಪುರ್ಸೊತ್ತಾಗಿ ಮಾಡ್ಕೊಂಡಿದ್ದಾರೆ. ದಿನ ಒಂದೊಂದು ಅರ್ಧ ಅರ್ಧ ಮೂಟೆ ಸಿಮೆಂಟ್ ತಂದು ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಹಲವಾರು ಸೌಲಭ್ಯಗಳನ್ನ ಮಾಡುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಯಾಕೆ ಇವೆಲ್ಲ ಹೇಳ್ಬೇಕು ಅಂದ್ರೆ, ಕೆಂಪೇಗೌಡರು ಯಾವ ರೀತಿ ಆಲೋಚನೆ ಮಾಡಿದ್ರು, ಅದರಲ್ಲಿ ನಾವೆಲ್ಲರೂ ಅದೇ ರೀತಿ ಆಲೋಚನೆ ಮಾಡಿದಾಗ ನಮ್ಮ ದೇಶ ಯಾವ ರೀತಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ನಾವು ಇವತ್ತು ಪ್ರಪಂಚದಲ್ಲಿ ನಮ್ಮ ಛಾಪನ್ನು ಮೂಡಿಸಿದ್ದೇವೆ. ಆದರೆ ಸರ್ವಾಂಗೀಣ ಒಂದು ಬೆಳವಣಿಗೆ ಆಗ್ಬೇಕಾದ್ರೆ ನಾವು ನೀವೆಲ್ಲರೂ ಜೊತೆ ಸೇರ್ಬೇಕು. ನಮ್ಮ ದೇಶವನ್ನ ಮುಂದೆ ಕೊಂಡೊಯ್ತಕ್ಕಂಥ ಆ ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಇವತ್ತು ಕೈಗಾರಿಕೆಗಳ ಸ್ಥಾಪನೆ, ಕೈಗಾರಿಕಾ ಪ್ರದೇಶಗಳ ವಿಸ್ತರಣೆ, ಇವೆಲ್ಲ ಸ್ಥಳೀಯವಾಗಿ ಉದ್ಯೋಗ ಮಾಡ್ತಕ್ಕಂಥ ಅವಕಾಶಗಳು ಸಿಗಬೇಕು. ಅವರು ಸಂಪಾದಿಸ್ತಕ್ಕಂಥ ಪ್ರತಿಯೊಂದು ರೂಪಾಯಿಗೆ ಅವರು ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಆಗಬೇಕು, ಅದರ ಉಪಯೋಗ ಕುಟುಂಬಕ್ಕೆ ಆಗಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಕಾರ್ಯಕ್ರಮಗಳು ನಾನು ಅನ್ಕೊಂಡಿದ್ದೇನೆ, ಎಲ್ಲ ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಕೆಲವು ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾಳೆ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ, ಅದ್ರ ಬಗ್ಗೆ ನಾನು ಹೆಚ್ಚಿಲ್ಲಿ ಚರ್ಚೆ ಮಾಡೋದಿಲ್ಲ. ಸುಮಾರು 156 ಕೋಟಿ ರೂಗಳ ಕೆಲವು ಶಂಕುಸ್ಥಾಪನೆ ಮತ್ತು ಕೆಲವು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಒಂದೇ ವೇದಿಕೆಯಲ್ಲಿ ನಾಳೆ ಇಟ್ಕೊಂಡಿದ್ದೇವೆ. ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ನನಗೆ ಸಮಾಧಾನ ಆಗಲಿಲ್ಲ.
ಶಾಸಕರ ಅನುದಾನದಲ್ಲಿ 200 ತ್ರಿಚಕ್ರ ವಾಹನಗಳು ವಿಕಲಚೇತನರಿಗೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಯಾರು ಇದುವರೆಗೂ ಮಾಡದೇ ಇರತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ನಾಳೆ ದೊಡ್ಡ ಮಟ್ಟದಲ್ಲಿ ಮಾಡೋದ್ರ ಜೊತೆಗೆ ಈ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇನ್ನು ಬೇರೆ ರೈತರಿಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಇದು ಒಕ್ಕಲಿಗರ ಕಾರ್ಯಕ್ರಮ ಅಲ್ಲ, ಇದು ಒಕ್ಕಲತನ ಮಾಡ್ತಕ್ಕಂಥವ್ರು ಮತ್ತು ಸಮಾಜದ ಪ್ರತಿಯೊಬ್ಬ ನಾಗರಿಕರ, ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಅವಶ್ಯಕತೆ ಮತ್ತು ಅವರ ಆದರ್ಶಗಳು ಬಹಳ ಮುಖ್ಯ. ನಾನು ಬಹಳಷ್ಟು ಆಲೋಚನೆ ಮಾಡಿ 2004ರಲ್ಲಿ ಮುಂಗಾನಹಳ್ಳಿ ಹೋಬಳಿಯ ಕುಶಾವತಿ ನದಿಗೆ ಎಷ್ಟು 8.5 ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆಕ್ ಡ್ಯಾಮ್ ಮಾಡಿಸಿದ್ರು. ಆದರೆ 2015ರಲ್ಲಿ ಬಂದಂಥ ಮಳೆಗೆ ಆ ಚೆಕ್ ಡ್ಯಾಮ್ಗಳು ಕೆಲವು ಆ ಪಕ್ಕದಲ್ಲಿ ನೀರು ಹರಿದಂಥ ರಭಸಕ್ಕೆ ನಮಗೆ ಅವತ್ತು ಇಂಜಿನಿಯರ್ಗಳು ಹೇಳಿದ್ರು, ಇಷ್ಟೆಲ್ಲ ನೀರು ಬರೋದಿಲ್ಲ ಸರ್ ಅಂತ ಹೇಳಿ ಅವತ್ತು ಸಣ್ಣ ಪ್ರಮಾಣದಲ್ಲಿ ಚೆಕ್ ಡ್ಯಾಮ್ಗಳನ್ನ ಮಾಡಿದ್ವಿ ಅವತ್ತು. ಆದರೆ ಅವತ್ತು ಬಂದಂಥ ಒಂದು ನೀರನ್ನ ನೋಡಿದಾಗ ಬಹುಶಃ ಒಂದೇ ಎಷ್ಟು ಮಳೆ ಪ್ರಕೃತಿ ಯಾವ ರೀತಿ ತನ್ನ ಶಕ್ತಿಯನ್ನ ತೋರಿಸ್ಬೋದು ಅಂತಕ್ಕಂಥದ್ದು ನನಗೆ ಅವತ್ತು ಅರಿವಾಯಿತು. ನಮ್ಮ ಪೂರ್ವಿಕರು ಆ ಕುಶಾವತಿ ನದಿ ಎಷ್ಟು ವಿಸ್ತೀರ್ಣ ಯಾಕೆ ಮಾಡಿದ್ರು, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದಿನ ನೂರಾರು ವರ್ಷಗಳ ಹಿಂದೆ ಅಲ್ಲಿ ನೀರು ಹರಿತಾ ಇರ್ಬೋದು ಅಂತಕ್ಕಂಥದ್ದು ಅವತ್ತು ನಾನು ನೀರು ನೋಡಿದಾಗ ಅರ್ಥ ಆಯ್ತು. ವರ್ಣನ ಅಪಕೃಪೆಗೆ ಗುರಿಯಾಗಿದ್ವಿ, ಸತತವಾಗಿ ಬರಗಾಲಕ್ಕೆ ತುತ್ತಾಗಿದ್ವಿ. ಆದ್ರೆ 2015ರಲ್ಲಿ ಬಂದಂತ ಮಳೆ, ನಂತರ 2022ರಲ್ಲಿ ಬಂದಂತ ಮಳೆ ನೋಡಿದಾಗ ನಾನು ಅವತ್ತೇ ತೀರ್ಮಾನ ಮಾಡಿದೆ, ನನಗೆ ಜನ, ಈ ಕ್ಷೇತ್ರದ ಜನ ಅವಕಾಶ ಕೊಟ್ರೆ ಈ ಕುಶಾವತಿ ನದಿಯನ್ನ ಸಂಪೂರ್ಣವಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ನೀರು ಶೇಖರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲೇಬೇಕು ಅಂತಕ್ಕಂಥ ತೀರ್ಮಾನ ಅವತ್ತು ನಾನು ಮಾಡಿದ್ದೆ. ಅಲ್ಲಿದ್ದಂಥ ಚೆಕ್ ಡ್ಯಾಮ್ಗಳು ಕಿತ್ತೋಗಿತ್ತು, ದುರಸ್ತಿ ಆಗಿರ್ಲಿಲ್ಲ. ಆದ್ರೆ ಅವನ್ನೆಲ್ಲ ಈಗ ನಾನು ಪ್ರಾರಂಭದಲ್ಲೇ ದುರಸ್ತಿ ಮಾಡಿಸುವಂತ ಕೆಲಸ ಮಾಡೋದ್ರ ಜೊತೆಗೆ ಸುಮಾರು 140 ಕೋಟಿಗಳ ಒಂದು ದೊಡ್ಡ ಯೋಜನೆಯನ್ನ ಅದಕ್ಕೆ ತಯಾರು ಮಾಡಿಸಿ ಸುಮಾರು 1.5 ವರ್ಷದಿಂದ ಸತತವಾಗಿ ಸರ್ಕಾರದಲ್ಲಿ ಅದಕ್ಕೆ ಪ್ರಯತ್ನ ಮಾಡಿದೆ. ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಚೆಕ್ ಡ್ಯಾಮ್ ಮಾಡಬೇಕು. ಕನಿಷ್ಠ 60 ಮೀಟರಿಂದ 100 ಮೀಟರ್ವರೆಗೂ ವಿಸ್ತೀರ್ಣ ಇದೆ ಬಹಳಷ್ಟು ಕಡೆ. ಸುಮಾರು ಹೂಳು ತುಂಬೋಗಿದೆ. ಅದು ಕೋಟಗಲ್ ಕೆರೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು, ನಂತರ ಮುಂಗಾನಹಳ್ಳಿ ಹೋಬಳಿ ಪೂರ್ತಿ ಹೋಗಿ ನಂತರ ಚಿಲಕನೇರ್ಪು ಹೋಬಳಿ, ಹಳೆಯ ಚಿಲಕನೇರ್ಪು ಹೋಬಳಿ ನಮ್ಮ ಏನಿದ್ದಾಳೆ ಪಂಚಾಯತಿ ಈಗ ಚೇಳೂರು ತಾಲೂಕಾಗಿದೆ, ಆ ಭಾಗದಲ್ಲಿ ಹೋಗಿ ಅದು ಪಾಪಾಗ್ನಿ ನದಿ ಸೇರುವಂಥದ್ದು. ಅಲ್ಲಿ ತನಕ ಸಂಪೂರ್ಣವಾಗಿ ಹೂಳು ತೆಗಿಬೇಕು.
ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ವಿಸ್ತೀರ್ಣಕ್ಕೂ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ಗಳನ್ನು ಮಾಡ್ತಕ್ಕಂಥದ್ದು ಆಗ್ಬೇಕು. ಮತ್ತು ಇಲ್ಲಿ ಬಂಡಕೋಟೆ ಹಿಡಿದು ಅಲ್ಲಿ ಕೆಲವು ಕೆರೆಗಳನ್ನ ನೀರು ತುಂಬಿಸುವಂಥದ್ದು ಆಗ್ಬೇಕು. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಅಲ್ಲಿ ಕೆಲವು ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಆಗ್ಬೇಕು ಅಂತಕ್ಕಂಥ ಯೋಜನೆಯನ್ನ ನಾನು ಮಾಡಿಕೊಂಡ್ವಿ. ಈಗ ನಿಮಗೆ ಬಹಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಾನು ಸುಮಾರು 80-70% ಇದರಲ್ಲಿ ಯಶಸ್ವಿ ಆಗಿದ್ದೇನೆ. ಸಣ್ಣ ನೀರಾವರಿ ಇಲಾಖೆಯಿಂದ 48 ಕೋಟಿ ರೂಪಾಯಿ ಈಗಾಗಲೇ ಮಂಜೂರಾಗಿದೆ. ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೇವೆ. ವಿಶ್ವೇಶ್ವರಯ್ಯ ಜಲ ನಿಗಮ ನೀರಾವರಿ ನಿಗಮದಲ್ಲಿ ಸುಮಾರು 41 ಕೋಟಿಗಳನ್ನ ಇದಕ್ಕೆ ಮಂಜೂರು ಮಾಡಿಸಿದ್ದೇನೆ. ಇನ್ನು ಉಳಿದಂತ 43 ಕೋಟಿ ಇನ್ನು 2-3 ತಿಂಗಳಲ್ಲಿ ಅದನ್ನ ಮಂಜೂರು ಮಾಡಿಸ್ಕೊಳ್ತಕ್ಕಂಥ ಒಂದು ವಿಶ್ವಾಸ ಇದೆ. ಅದನ್ನ ಮಂತ್ರಿಗಳು ಕೂಡ ನನಗೆ ಭರವಸೆ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಕಾರ್ಯಕ್ರಮ. ನಮಗೆ 2-3 ವರ್ಷಕ್ಕೆ ಒಂದು ಬಾರಿ 2015 ಅಥವಾ 2022ರಲ್ಲಿ ಬಂದಂತ ಮಳೆ ಬಂದ್ರೆ ಬಹುಶಃ ಆ ಭಾಗದ ರೈತರಿಗೆ 3-4 ವರ್ಷ ಯಾವುದೇ ರೀತಿ ಅಂತರ್ಜಲದ ಸಮಸ್ಯೆ, ಅವರ ಬೋರ್ವೆಲ್ ಅಲ್ಲಿ ಸದಾ ನೀರು ಮೇಲೆ ಬಂದು ಅವರು ವ್ಯವಸಾಯಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಲ್ಲ ಅಂತಕ್ಕಂಥದ್ದು ನನ್ನ ವಿಶ್ವಾಸ.